ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ ಈ ಒಂದು ಜನವರಿ ತಿಂಗಳ ಎರಡನೇ ವಾರ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೂ ದ್ವಾದಶ ರಾಶಿಗಳ ಭವಿಷ್ಯ ಯಾವೆಲ್ಲ ರೀತಿ ಇರುತ್ತೆ, ಅದರಲ್ಲಿಯೂ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಎರಡನೇ ವಾರ ಅಂದರೆ ಆರು ಜನವರಿಯಿಂದ ಹನ್ನೆರಡು ಜನವರಿವರೆಗೂ ಏನೆಲ್ಲ ಅನುಕೂಲತೆ ಇದೆ, ಅನಾನುಕೂಲತೆ ಇದೆ ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಗ್ರಹಗಳ ಒಂದು ಸ್ಥಿತಿ ನೋಡೋದಾದರೆ, ಈ ಒಂದು ಸಮಯದಲ್ಲಿ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ, ಅಂದರೆ ನಿಮ್ಮ ರಾಶಿಯಲ್ಲೇ ಇದ್ದಾರೆ. ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಇನ್ನು ಚಂದ್ರ ತುಲಾ ರಾಶಿಯಲ್ಲಿದ್ದಾರೆ. ಇನ್ನು ನಾಲ್ಕು ಗ್ರಹಗಳು ಒಟ್ಟಿಗೆ ನಿಮಗೆ ಆರರಿಂದ ಹನ್ನೆರಡನೆಯ ತಾರೀಕುವರೆಗೂ ಧನುಷ್ ರಾಶಿಯಲ್ಲಿ ಬುಧ, ಕುಜ, ರವಿ, ಶುಕ್ರ ಈ ನಾಲ್ಕು ಗ್ರಹಗಳು ಒಂದು ಮಿಲನ ತುಂಬ ವಿಶೇಷವಾಗಿದೆ. ಇದರ ಅನುಗುಣವಾಗಿ ಮಿಥುನ ರಾಶಿಯವರಿಗೆ ಯಾವೆಲ್ಲ ಅನುಕೂಲತೆ ಇದೆ, ಅನಾನುಕೂಲತೆ ಇದೆ ಮತ್ತು ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಒಂದು ಮುಂಚಿತವಾಗಿ ಒಂದು ಮನವಿ, ಈ ನಮ್ಮ S S P Jyothishyalaya YouTube channel ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಭವಿಷ್ಯತ್ ಕಾಲದಲ್ಲಿ ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳು, ದೇವಾನುದೇವತೆಗಳ ದರ್ಶನ ಭಾಗ್ಯ ನಿಮಗೆ ಸಿಗುವಂಥದ್ದಾಗತ್ತೆ ಅಂತ ಹೇಳುತ್ತಾ ಮಿಥುನ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯದ್ದು ಮಿಥುನ ರಾಶಿಯವರಿಗೆ ಹೇಳೋದಾದರೆ, ಸ್ವಲ್ಪ ಆರೋಗ್ಯದಲ್ಲಿ ನಿಮಗೆ ಈ ವಾರ ಅಂದರೆ ಈ ಒಂದು ಮಂಗಳವಾರ ಸಂಕಷ್ಟ ಚತುರ್ಥಿ, ಮಂಗಳಕಾರಕ ಸಂಕಷ್ಟ ಚತುರ್ಥಿ ಇದೆ. ಸೊ ಈ ಒಂದು ವಿಶೇಷ ದಿನದಿಂದ ಹನ್ನೆರಡನೇ ತಾರೀಕು ಅಂದರೆ ಸಂಕ್ರಾಂತಿಗಿಂತ ಮುಂಚೆ ಎರಡು ದಿನ ಮುಂಚೆ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಏನಾಗುತ್ತೆ, ನಾಳೆ ಮಂಗಳವಾರದಿಂದ ಬರುವಂತಹ ಮಂಗಳವಾರವರೆಗೂ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಕಫ ಬರುವಂಥದ್ದಾಗ್ಬೋದು, ಜ್ವರ ಬರುವಂಥದ್ದಾಗ್ಬೋದು, ಅಥವಾ ಒಂಥರ ಸಿಡುಕುತನ ಅಂತೀವಿ, ಆಫ್ ಹೆಡೇಕ್ ಅದು ಆಗ್ಬೋದು, ಕಣ್ಣಿನಲ್ಲಿ ಉರಿ ಕಾಣಿಸುವಂಥದ್ದಾಗ್ಬೋದು. ಈ ಚಳಿಯಲ್ಲಿ ಉರಿ ಹೇಗೆ ಗುರುಗಳೇ ಅಂತೇಳಿದರೆ ಅದು ಬರುತ್ತೆ. ಏಕೆಂದರೆ ಸ್ವಲ್ಪ ದೇಹ ಹೀಟ್ ಆಗುವಂಥ ಅವಕಾಶಗಳಿದೆ. ನೀವು ತಿನ್ನುವಂಥ ಆಹಾರ ಪದ್ಧತಿಯಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಇವುಗಳಿಗೆಲ್ಲ ಕಾರಣ ಒಂದು ಸ್ವಲ್ಪ ನಿಮಗೆ ರಾಹು ಆಗಿರ್ಬೋದು, ಕೇತು ಆಗಿರ್ಬೋದು, ಶನಿ ಆಗಿರ್ಬೋದು, ಕುಜ ಆಗಿರ್ಬೋದು. ಈ ಒಂದು ಇದರಿಂದ ನಿಮಗೆ ಈ ಒಂದು ಸಮಯದಲ್ಲಿ ಅಂದರೆ ಈ ವಾರದಲ್ಲಿ ಈ ಆರನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೂ ಈ ಎಲ್ಲ ಲಕ್ಷಣಗಳಿಂದ ನಿಮ್ಮ ಆರೋಗ್ಯದಲ್ಲಿ ಏರುಪೇರುಗಳು ಸಂಭವಿಸುವಂಥದ್ದಿದೆ. ಹಾಗಾಗಿ ಈ ಒಂದು ವಾರ ಒಂದು ಸ್ವಲ್ಪ ಎಚ್ಚರಿಕೆ ಅಂತ ಹೊರಗಿನ ತಿಂಡಿ ಪದಾರ್ಥಗಳು, ಊಟ ತ್ಯಾಗ ಮಾಡೋದು ತುಂಬ ಉತ್ತಮ. ಅಥವಾ ತಿನ್ನೋದೇ ಆದರೆ ಒಂದು ಸ್ವಲ್ಪ ಕ್ವಾಂಟಿಟಿ ಕ್ವಾಲಿಟಿ ಲೆಸ್ ಇದ್ದರೆ ತುಂಬ ಉತ್ತಮ ಅಂತ ಹೇಳಿದ್ರೆ ಆಗ್ಬೋದು. ಕೆಲವು ಅನಿವಾರ್ಯತೆ ಇದೆ, ಪಾಪ ಮನೆಯಲ್ಲಿ ಯಾರು ಮಾಡಿಕೊಡೋದೇ ಇದ್ದರೂ ಹೊರಗಿದ್ದೇ ತಿನ್ನಬೇಕು. ಆದರೂ ಸ್ವಲ್ಪ ಶುಚಿತ್ವಕ್ಕೆ ಮತ್ತು ಕ್ವಾಲಿಟಿಗೆ ಬೆಲೆ ಕೊಡೋದು ತುಂಬ ಉತ್ತಮ. ಸುಮ್ಮನೆ ಎಲ್ಲೋ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ತಿಂದು ಅನಾರೋಗ್ಯ ತೆಗೆದುಕೊಂಡು ಅದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಜಾಸ್ತಿ ಆಗುತ್ತೆ ಈ ಒಂದು ವಾರದಲ್ಲಿ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ ಆದಷ್ಟು ಮಿಥುನ ರಾಶಿಯವರು ಈ ಒಂದು ಆರರಿಂದ ಹನ್ನೆರಡನೇ ತಾರೀಕುವರೆಗೆ. ಇನ್ನು ತದನಂತರ ಬರ್ತಕ್ಕಂಥದ್ದೇ ಆರ್ಥಿಕ. ಆರ್ಥಿಕದಲ್ಲಿ ತುಂಬ ಲಾಭ ಇದೆ. ನೀವು ಬೇಡ ಅಂದರೆ ದುಡ್ಡು ಬರುವಂಥದ್ದಾಗಿರುತ್ತೆ. ಮತ್ತು ಉಳಿತಾಯ ಎಂಬುದು ವಿಷಯಕ್ಕೆ ಬಂದರೆ ನಿಮಗೆ not applicable. ಆದಾಯ ಚೆನ್ನಾಗಿ ಬರುತ್ತೆ, ಅದೇ ರೀತಿ ಅದೇ ಫೋರ್ಸಲ್ಲಿ ಎಕ್ಸಿಟ್ ಆಗೋಗುತ್ತೆ. ಅಂದರೆ ಉಳಿತಾಯ ಈ ವಾರನೂ ನಿಮಗೆ ಸಾಧ್ಯ ಆಗೋದಿಲ್ಲ. ಎಲ್ಲೋ ಸಣ್ಣ ಪುಟ್ಟ ಒಂದು ಸಾವಿರ ಎರಡು ಸಾವಿರ ಅಥವಾ ಏನೋ ಒಂದು ಸ್ವಲ್ಪ ಉಳಿಸ್ಕೊಳ್ತೀರಾ, ಬಟ್ ಘನ ಅಂತೀರಲ್ಲ, ಅಂದರೆ ಭಾರವಾಗಿರುವಂತಹ ಸೇವಿಂಗ್ ಸಾಧ್ಯ ಇಲ್ಲ. ಭಾರವಾಗಿರತಕ್ಕಂಥ ಆದಾಯ ಬರುತ್ತೆ, ಆದರೆ ಅದು ಉಳಿಸ್ಕೊಳ್ಳುವಂತಹ ಭಾಗ್ಯ ಈ ವಾರನೂ ಸಿಗೋದಿಲ್ಲ. ಏನೋ ನಿಮ್ಮದೇ ಆದಂಥ ಕಮಿಟ್ಮೆಂಟ್ಸು, ಖರ್ಚುಗಳು, ವೆಚ್ಚಗಳು ಅತಿಯಾಗಿ ಬರ್ತಾ ಇರೋದರಿಂದ ಬಂದಿರತಕ್ಕಂಥ ಆದಾಯನೂ ಸರಿ ಹೋಗೋದಿಲ್ಲ. ಹೀಗಾಗಿ ಈ ವಾರ ಸ್ವಲ್ಪ ಖರ್ಚುಗಳು ಅಧಿಕ ಬರುವಂಥದ್ದಿದೆ, ಆದಾಯನೂ ಕೂಡ ಅಧಿಕ ಬರುವಂಥದ್ದಿದೆ. ಅದರ ಸಮ ಪ್ರಮಾಣ ಅಂದರೂ ತಪ್ಪಾಗೋದಿಲ್ಲ. ಹೀಗೆ ಬರುತ್ತೆ, ಹೀಗೆ ಎಕ್ಸಿಟ್ ಆಗುತ್ತೆ. ಹಾಗಾಗಿ ಆರ್ಥಿಕವಾಗಿ ಈ ವಾರ ಚೇತರಿಕೆ ಇದ್ದರೂ ಸೋರ್ಸು ಉಳಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವಿಷಯಕ್ಕೆ ಬರೋದಾದರೆ ಉದ್ಯೋಗ. ಈ ಉದ್ಯೋಗದಲ್ಲಿ ಸ್ವಲ್ಪ ಏನಾಗುತ್ತೆ ನಿಮಗೆ, ಸ್ವಯಂಕೃತವಾಗಿ ಅಥವಾ ಸ್ವಯಂ ಪ್ರೇರಿತವಾಗಿ ಅಥವಾ ಸೆಲ್ಫ್ ಕಾನ್ಫಿಡೆನ್ಸ್ ನಿಂತರ ಕೆಲವೊಂದಿಷ್ಟು ನಿಮ್ಮ ಬುದ್ಧಿವಂತಿಕೆ ಅಂತ ಜಯಶೀಲರಾಗುವಂಥದ್ದಾಗ್ತದೆ. ಅಂದರೆ ಕೆಲವು ಕೆಲಸಗಳನ್ನು ಅವರು ಟಾರ್ಗೆಟ್ ಇದರಲ್ಲಿ ಕೊಟ್ಟಿರ್ತಾರೆ, within three days four days ಅಥವಾ ಒಂದು ವೀಕಲ್ಲಿ ನೀವು ಈ ಕೆಲಸವನ್ನು ಮುಗಿಸ್ಬೇಕು ಅಥವಾ ನಮ್ಗೆ ಅಪ್ಡೇಟ್ ಮಾಡಬೇಕು ಅಂತ ಹೇಳಿರ್ತಾರೆ. ಬಟ್ ವಿತಿನ್ ಡೆಡ್ಲೈನ್ ಒಳಗಡೆನೆ ಮುಗಿಸುವಂಥದ್ದಾಗತ್ತೆ. ಕೆಲಸದಲ್ಲಿ ಒಂದು ಸ್ವಲ್ಪ ನಿಮಗೆ ಪ್ರಾಶಸ್ತ್ಯ ಜಾಸ್ತಿ ಕೊಡುವಂಥದ್ದಾಗತ್ತೆ. ಕೆಲಸದ ನಿಮಿತ್ತ ನಿಮ್ಮ ನಿದ್ದೆಗೆ ಮಾಡಲು ಆಗೋದಿಲ್ಲ. ಅಂದರೆ ನಿದ್ದೆ ಸ್ವಲ್ಪ ಈ ವಾರ ಕಡಿಮೆ. ಎಷ್ಟು ನಿದ್ದೆ ಮಾಡಿದರೂ ಸಾಲದು ಅಂತ ಇಷ್ಟು ದಿನ ಹೇಳ್ತಾ ಇದ್ದವರು ಈಗ ನಿದ್ದೆನೇ ಶಾರ್ಟ್. ಬೆಳಿಗ್ಗೆ ಹೊತ್ತು ಕೆಲಸ, ಸಾಯಂಕಾಲ ಹೊತ್ತು ಕೆಲಸ. ಹೀಗಾಗಿ ಈ ವಾರ ಸ್ವಲ್ಪ ನಿಮಗೆ ಕೆಲಸದ ನಿಮಿತ್ತ ಜಾಸ್ತಿ ಒಂದು ರೀತಿಯಲ್ಲಿ ನಿಮಗೆ ಎಲ್ಲಿ ಕೂತರೂ ಸಮಾಧಾನ ಆಗದೇ ಇರುವಂತಹ ಕೆಲಸಗಳು ಇರುತ್ತೆ. ಅಷ್ಟು ಬ್ಯುಸಿ ಶೆಡ್ಯೂಲು. ನಿದ್ದೆಗೆ ಸ್ವಲ್ಪ ಭಂಗ ಬರುವಂಥದ್ದಾಗತ್ತೆ, ನಿದ್ದೆ ಬರೋದಿಲ್ಲ. ಇದು ಒಂದಿಷ್ಟು ಈ ವಾರದಲ್ಲಿ ಇರ್ತಕ್ಕಂಥದ್ದು. ಇನ್ನು ವ್ಯಾಪಾರ ವೃತ್ತಿಗೆ ಹೇಳೋದಾದರೆ ಈ ವಾರ ತುಂಬ ನಿಮಗೆ ನಿಮ್ಮ ಒಂದು ಆದಾಯಕ್ಕೆ ಸರಿಯಾಗಿ ವ್ಯಾಪಾರ ಆಗುವಂಥದ್ದಾಗತ್ತೆ. ಮತ್ತು ನೀವು ಹಾಕಿರ್ತಕ್ಕಂಥ ಬಂಡವಾಳ ರಿಟರ್ನ್ ಬರುತ್ತೆ, ಪುನಃ ಅದು ರೊಟೀನ್ ಆಗುವಂಥದ್ದಾಗುತ್ತೆ. ಆದರೆ ಉಳಿತಾಯ ನಿಮಗೂ ಸಾಧ್ಯ ಆಗೋದಿಲ್ಲ ಈ ವಾರ. ಹಾಗಾಗಿ ಈ ಒಂದು ಜನವರಿ ಎರಡನೇ ವಾರ ಉಳಿತಾಯಕ್ಕೆ ಏನಾದರೂ ನೀವು ಪ್ರಾಶಸ್ತ್ಯ ಕೊಡೋದಾದರೆ ಖಂಡಿತವಾಗೋದು ಫಲ ಕೊಡೋದಿಲ್ಲ. ಅದು ಒಂದು ಫಿಕ್ಸ್ ಮಾಡಿರ್ತೀರ, ಬಟ್ ಕಮಿಟ್ಮೆಂಟ್ ಬೇರೆದಕ್ಕೆ ವಾಲ್ಕೊಂಡು ಬಿಡುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ ಅಂತೇಳಿ ಪೋಸ್ಟ್ಪೋನ್ ಮಾಡುವಂಥದ್ದಾಗತ್ತೆ. ಇದು ಒಂದು. ಇನ್ನು ದಾಂಪತ್ಯದಲ್ಲಿರ್ತಕ್ಕಂತಹ ಒಂದಿಷ್ಟು ಮನಸ್ತಾಪಗಳು ಈ ವಾರ ಕಡಿಮೆ ಆಗುವಂಥದ್ದಾಗತ್ತೆ. ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ. ನಿಮ್ಮ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳನ್ನು ಮಾತುಕತೆ ಮುಖಾಂತರ ಬಗೆಹರಿಸಿಕೊಳ್ಳುವಂತಹ ಯೋಜನೆಯನ್ನು ರೂಪಿಸ್ಕೊಳ್ತಾರೆ ಈ ಮಿಥುನ ರಾಶಿಯವರು. ಅದು ಹೆಣ್ಣಿರಲಿ ಗಂಡಿರಲಿ. ಸೊ ಒಳ್ಳೆಯದಾಗಲಿ. ದಾಂಪತ್ಯದಲ್ಲಿ ಇರುತ್ತೆ, ದಾಂಪತ್ಯ ಜೀವನ ಅಂದಮೇಲೆ ಒಂದು ರೀತಿ ಲಕ್ಷ್ಮೀನಾರಾಯಣರೇ ಜಗಳಾಡಿರ್ತಕ್ಕಂತಹ ಉದಾಹರಣೆಗಳುಂಟು. ಹಾಗಾಗಿ ಇಲ್ಲಿ ನಾವು ಹೇಳೋದಿಷ್ಟೇ, ಏನೇ ಇದ್ರೂ ಅದು ಆರೋಗ್ಯಕರವಾಗಿರಲಿ ಅಷ್ಟೇ. ತುಂಬ ಅತಿರೇಕಕ್ಕೆ ಹೋಗಬಾರ್ದು. ಯಾವುದೇ ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಟ್ರೆ ತುಂಬ ಉತ್ತಮ. ಇಲ್ಲದೇ ಇದ್ದಾಗ ಏನಾಗುತ್ತೆ, ಅದು ಅನಾರೋಗ್ಯ ಎಲ್ಲೆಲ್ಲೋ ವ್ಯಾಪಿಸ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಚಿಕ್ಕ ಸಲಹೆ, ಏನೇ ಇದ್ರೂ ಆರೋಗ್ಯಕರವಾಗಿ ಜಗಳಾಡಿ ಅಷ್ಟೇ ಸಾಕು. ಇನ್ನು ಮುಂದಿನ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ಈ ವಾರ ಅಂದರೆ ಈ ಒಂದು ಆರೋಗ್ಯ ಆಯಿತು, ಆರ್ಥಿಕ ಆಯಿತು, ಕೌಟುಂಬಿಕ ಆಯಿತು, ಉದ್ಯೋಗ ಆಯಿತು, ವ್ಯಾಪಾರ ಆಯಿತು. ಇನ್ನು ಕೊನೆಯದು ಅಂತಂತ ಹೇಳೋದಾದರೆ ಪ್ರಯಾಣ. ಈ ಪ್ರಯಾಣ ದಿಢೀರಾಗಿ ಈ ವಾರ ಕೂಡಿ ಬರುವಂಥದ್ದಾಗತ್ತೆ. ಒಂದಿಷ್ಟು ಏನೋ ಯೋಚನೆ ಇರೋದೇ ಇಲ್ಲ ಅಂಥ ಒಂದು ಕ್ಷೇತ್ರಕ್ಕೆ ಹೋಗಿ ಬರ್ಬೋದು, ಅಥವಾ ಅಂಥ ಒಂದು ಜಾಗಕ್ಕೆ ಹೋಗಿ ಬರ್ಬೋದು, ಅಥವಾ ನೀವು ನೋಡದೇ ಇರುವಂತಹ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿ ಒಂದು ಸ್ವಲ್ಪ ಮನಸ್ಸಿಗೆ ಹಿತವಾಗಿರುವಂತೆ ನೋಡ್ಕೊಳ್ತೀರ ವಾರದ ಕೊನೆಯ ಭಾಗದಲ್ಲಿ. ಯಾಕೆಂದರೆ ಸಿಕ್ಕಾಪಟ್ಟೆ ದುಡಿದ್ಬಿಟ್ಟಿರ್ತೀರ ಒಂದು ವಾರ. ಈ ಸೋಮ್ ಮಂಗಳವಾರದಿಂದ ಶನಿವಾರದವರೆಗೂ ಕೂತ್ಕೊಳ್ಳಿಕ್ಕೂ ಟೈಮ್ ಇರೋದಿಲ್ಲ, ನಿದ್ದೆ ಬಿಡಿ, ಕೂತ್ಕೊಳ್ಳಿಕ್ಕೂ ಟೈಮ್ ಇರೋದಿಲ್ಲ, ಅಷ್ಟು ಪಾಪ ಕೆಲಸ ಮಾಡಿದ್ದೀರ. ಹಾಗಾಗಿ ಕೊನೆಯ ಒಂದು ದಿನಗಳಲ್ಲಿ, ಅಂದರೆ ವಾರದ ಕೊನೆಯ ದಿನಗಳಲ್ಲಿ ಎಲ್ಲೋ ನಿಮಗೆ ಇಷ್ಟವಾದಂತಹ ಒಂದಿಷ್ಟು ಪ್ಲೇಸ್ಗಳಾಗಿರ್ಬೋದು, ಅಥವಾ ಗೊತ್ತಿಲ್ಲದೆ ಇರುವಂತಹ ಒಂದಿಷ್ಟು ದೇವಾನ ದೇವತೆಗಳ ದರ್ಶನ ಆಗಿರ್ಬೋದು, ಅಥವಾ ಸ್ಥಳಗಳಾಗಿರ್ಬೋದು, ಹೋಗಿ ಬಂದಿರ್ತಿರೋಂಥದ್ದು ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಭಾಗ್ಯಗಳು ಏನಾದರೂ ಸಿಗುವಂಥದ್ದು ಇದೆಯಾ? ಅದೇ ಹೇಳಿದ್ವಲ್ಲ, ಧನುಸ್ಸು ರಾಶಿಯಲ್ಲಿ ಕುಜ, ಶುಕ್ರ, ರವಿ, ಈ ಬುಧ, ಈ ಒಂದಿಷ್ಟು ಗ್ರಹಗಳ ಒಂದು ಸಮ್ಮಿಲನದಿಂದ ಏನೆಲ್ಲ ಒಂದಿಷ್ಟು ಏನಂತೀರ ಅನುಕೂಲತೆಗಳು ಇದೆ ಅಂತ ನೋಡೋದಾದರೆ, ಈ ವಾರ ನಿಮಗೆ ಸ್ವಲ್ಪ ಈ ಹೊರಗಡೆಯಿಂದ ಬರ್ತಕ್ಕಂತಹ ಒಂದಿಷ್ಟು ಸನ್ಮಾನಗಳು ನಿಮಗೆ ಒಂದಿಷ್ಟು ಉಳಿತಾಯ ಮಾಡುವಂಥದ್ದಾಗಿರುತ್ತೆ. ಅಂದರೆ ಅವರು ಕೊಡುವಂತಹ ಒಂದಿಷ್ಟು ಸನ್ಮಾನದ ಆರ್ಥಿಕ ಸಹಾಯ ಆಗ್ಬೋದು, ಅಥವಾ ಕೊಡುವಂತಹ ಗಿಫ್ಟ್ಗಳಾಗ್ಬೋದು, ಅಥವಾ ಯಾರೋ ಒಬ್ಬರು ನಿಮಗೆ ಬೇಕಾಗಿರತಕ್ಕಂತಹ ಒಂದಿಷ್ಟು ವಸ್ತುಗಳಾಗಿರ್ಬೋದು, ಅಥವಾ ವೆಹಿಕಲ್ ಆಗಿರ್ಬೋದು, ಕಾರು, ಬೈಕು, ಇವುಗಳು ಇನ್ನೊಬ್ಬರ ಮುಖಾಂತರ ನೀವು ತಗೊಳ್ಳುವಂಥದ್ದಾಗತ್ತೆ ಈ ವಾರ. ಇದಕ್ಕೆ ಕಾರಣ ಅದೇ ಹೇಳಿದ್ನಲ್ಲ, ಧನುಸು ರಾಶಿಯಲ್ಲಿ ಈ ನಾಲ್ಕು ಗ್ರಹಗಳು ಇರುವುದರಿಂದ. ಸೊ ಇಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಬೇರೆಯವರ ಮುಖಾಂತರ ಸಹಾಯ ಸಿಗುವಂಥದ್ದಾಗತ್ತೆ. ಅಂದರೆ ಅದಕ್ಕೆ ಒಂದು ರೀತಿಯಲ್ಲಿ ಲೋನ್ ಆದರೂ ಆಗ್ಬೋದು, ಅಥವಾ ನಿಮಗೆ ಬೇರೆ ಒಂದಿಷ್ಟು ಇದರಲ್ಲಿ ಸ್ನೇಹಿತರ ಸಹಾಯ ಸಿಗ್ಬೋದು. ಈ ಎಲ್ಲವುಗಳ ಮುಖಾಂತರ ನಿಮಗೆ ಈ ಒಂದು ವಾರ ವಾಹನ ಯೋಗ ಆಗಿರ್ಬೋದು, ಅಥವಾ ಸನ್ಮಾನಗಳ ಯೋಗ ಆಗಿರ್ಬೋದು, ಅಥವಾ ಇನ್ನಿತರ ಒಂದಿಷ್ಟು ಆರ್ಥಿಕ ಸಹಾಯ ಆಗಿರ್ಬೋದು ಲಭಿಸುವಂಥದ್ದಾಗಿರುತ್ತೆ ಮಿಥುನ ರಾಶಿಯ ಜಾತಕರಿಗೆ. ಇಷ್ಟೆಲ್ಲ ಅನುಕೂಲತೆಗಳು ಈ ವಾರ ಸಿಗುವಂಥದ್ದಾಗತ್ತೆ. ಮೈನಸ್ಸು ಅನಾರೋಗ್ಯದ ಸಮಸ್ಯೆ, ಇನ್ನು ಉಳಿತಾಯ ಯೋಜನೆ ಸಾಧ್ಯ ಇಲ್ಲ. ಇನ್ನು ಸಣ್ಣ ಪುಟ್ಟ ಒಂದಿಷ್ಟು ಮನಸ್ತಾಪಗಳೇನಿತ್ತು ಅದು ಕಡಿಮೆ ಆಗುವಂಥದ್ದಾಗತ್ತೆ. ಇದಿಷ್ಟು ಹೈಲೈಟ್. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ, ಈ ಮಂಗಳವಾರ ದಿನ ಅಂಗಾರಕ ಸಂಕಷ್ಟ ಚತುರ್ಥಿ ಇದೆ. ಸಾಮಾನ್ಯವಾಗಿ ಈ ದಿನದ ಒಂದು ಚಂದ್ರ ದರ್ಶನ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಇದೆ ಸಾಯಂಕಾಲ. ಅಂದರೆ ರಾತ್ರಿ ಒಂಬತ್ತು ಹತ್ತರಿಂದ ಒಂಬತ್ತು ಹದಿನೈದರ ಒಳಗಾಗಿ ಆಯಾ ಪ್ರದೇಶಗಳ ಅನುಗುಣವಾಗಿ ಚಂದ್ರ ದರ್ಶನ ಆಗುವುದುಂಟು. ಸೊ ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ನೀವು ಮಿಥುನ ರಾಶಿಯ ಜಾತಕರು ನಿಮ್ಮ ಒಂದು ಗಣಪತಿಯ ದೇವಸ್ಥಾನದಲ್ಲಿ, ಅಂದರೆ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಗಣಪತಿ ದೇವಸ್ಥಾನದಲ್ಲಿ ಗರಿಕೆಯನ್ನು ಸಮರ್ಪಿಸಿ. ಎಷ್ಟು ಕೊಡಬೇಕನ್ಸುತ್ತೋ ಅಷ್ಟು ಗರಿಕೆಯನ್ನು ಆ ಗಣಪತಿ ದೇವರಿಗೆ ಸಮರ್ಪಿಸಿ. ಯಥಾಭಕ್ತಿ ಯಥಾಶಕ್ತಿ ಉಂಡಿಯಲ್ಲಿ ಕಾಣಿಕೆಯನ್ನು ಹಾಕಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ. ಅಂದರೆ ನಿಮಗೇನಾಗಬೇಕು ಅದನ್ನು ಗಣಪತಿಯವರಿಗೆ ಸಲ್ಲಿಸಿ. ಯಾಕೆಂದರೆ ಮಂಗಳವಾರ ಮಂಗಳವಾರ ದಿನ ಚತುರ್ಥಿ, ಅದು ಸಂಕಷ್ಟ ಚತುರ್ಥಿ ಬಂದಿರೋದ್ರಿಂದ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಅಂದರೆ ಇಲ್ಲಿ ಏನೇ ಕಷ್ಟ ಇದ್ರೂ ಗಣೇಶ ಈ ದಿನ ಪರಿಹಾರ ಮಾಡುವಂಥದ್ದು ಶತಸಿದ್ಧ. ಅಂದರೆ ಅವರ ಒಂದು ಆಶೀರ್ವಾದ ನಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ದಿನದಲ್ಲಿ ನೀವು ಗಣೇಶ ದೇವಸ್ಥಾನಕ್ಕೆ ಹೋಗಿ ಸಂಕಷ್ಟ ಚತುರ್ಥಿಯ ಒಂದು ಪೂಜೆಯನ್ನು ಮಾಡಿಸಿದ್ರು ಇನ್ನೂ ಶ್ರೇಷ್ಠ. ಇಲ್ಲ ಸ್ವಲ್ಪ ಆರ್ಥಿಕ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಗರಿಕೆಯನ್ನು ಮತ್ತು ನಿಮ್ಮ ಒಂದು ಯಥಾಭಕ್ತಿ ಯಥಾಶಕ್ತಿ ಕಾಣಿಕೆಯನ್ನು ಹುಂಡಿಯಲ್ಲಿ ಹಾಕಿಬಿಡಿ. ನಿಮ್ಮ ಒಂದು ಸಂಕಲ್ಪ ಅಥವಾ ನಿಮ್ಮ ಒಂದು ಮನವಿ, ನಿಮ್ಮ ಒಂದು ಬೇಡಿಕೆ ಏನಿದೆ ಅದನ್ನು ಸಮರ್ಪಿಸಿ. ಇದರಿಂದ ಗಣೇಶನ ಆಶೀರ್ವಾದ ಖಂಡಿತವಾಗಿ ಸಿಗುತ್ತೆ. ಇದರಲ್ಲಿ ನಿಮ್ಮ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ವೃತ್ತಿಯ ಸಮಸ್ಯೆ, ವ್ಯಾಪಾರದ ಸಮಸ್ಯೆ ಅಥವಾ ಇನ್ನಿತರ ಯಾವುದಾದ್ರೂ ಒಂದಿಷ್ಟು ಸಮಸ್ಯೆಗಳಿದ್ರೂ ಪ್ರಾರ್ಥನೆ ಸಲ್ಲಿಸಿ ಅದೆಲ್ಲವನ್ನು ವಿಘ್ನ ನಿವಾರಕ ಗಣೇಶ ವಕ್ರತುಂಡ ಮಹಾರಾಯ ಎಲ್ಲವನ್ನು ನಿಭಾಯಿಸುವಂಥವನಾಗ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮ ಆಧ್ಯಾತ್ಮಿಕತೆಯಲ್ಲಿ ಪಾಲ್ಗೊಳ್ಳುವಂಥದ್ದಾಗ್ಬೋದು, ಸೆಲ್ಫ್ ಕಾನ್ಫಿಡೆನ್ಸ್ ಸಿಗುವಂಥದ್ದಾಗ್ಬೋದು, ಹಾಗೂ ಕೆಲವೊಂದಿಷ್ಟು ಗೊಂದಲಗಳಿಗೆ ಕ್ಲಾರಿಟಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯವರ ಈ ವಾರದ, ಅಂದರೆ ಜನವರಿ ಎರಡನೇ ವಾರದ ಭವಿಷ್ಯ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೂ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ವಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಾಕಿ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ವಿಷಯಗಳು ನಿಮಗೆ ಬೇಕಾಗಿದೆ, ತುಂಬ ವೈಯಕ್ತಿಕ ವಿಷಯಗಳನ್ನು ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡಿ, ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಇರೋದಿಲ್ಲ. ಏನಾದರೂ ಸಾಮೂಹಿಕವಾಗಿ ಕೇಳಿ, ವೈಯಕ್ತಿಕವಾಗಿ ಕೇಳಬೇಕಾದ್ರೆ ಒಮ್ಮೆ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಜ್ಯೋತಿಷ್ಯಗಾರರ ಹತ್ರ. ಏನಾದರೂ ತುಂಬ ಅತಿಯಾದ ಸಮಸ್ಯೆಗಳು ಬರ್ತಾ ಇದ್ದರೆ ನಿಮ್ಮ ಹತ್ತಿರದಲ್ಲಿ ಯಾರು ನಂಬಿಕಸ್ಥರಿದ್ದಾರೋ ಅವರ ಹತ್ರ ಒಮ್ಮೆ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಆದರೆ ಪಬ್ಲಿಕ್ಕಲ್ಲಿ ದಯವಿಟ್ಟು ನಿಮ್ಮ date of birth, time, place ಯಾವುದೇ ಕಾರಣಕ್ಕೂ ಕಮೆಂಟ್ ಬಾಕ್ಸಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ತೊಂದರೆ. ಯಾರೋ ಗುರೂಜಿ ಅಂತ ಕಾಲ್ ಮಾಡಿ ದುಡ್ಡನ್ನು ಕೇಳ್ಬೋದು. ಹಾಗಾಗಿ ದಯವಿಟ್ಟು ಯಾರೂ ಕಮೆಂಟ್ ಬಾಕ್ಸಲ್ಲಿ date of birth, time, place ಹಾಕಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಏನೇ ಕಮೆಂಟ್ ಬಾಕ್ಸ್ ಇದ್ದರೂ ನಾವು ಕೊಟ್ಟಿರ್ತಕ್ಕಂತಹ ವಿಡಿಯೋಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ಸಾಮೂಹಿಕವಾಗಿ ಆರ್ಥಿಕ ಸಮಸ್ಯೆ ಅಂತ ಇರ್ಬೋದು, ಮದುವೆ ಸಮಸ್ಯೆ ಅಂತ ಇರ್ಬೋದು, ಅಥವಾ ಇನ್ನಿತರ ಅನಾರೋಗ್ಯದ ಸಮಸ್ಯೆ ಇರುವಂಥದ್ದು, ಅದಕ್ಕೆ ಏನಾದರೂ ಇದ್ದರೆ ಪರಿಹಾರ ಖಂಡಿತವಾಗಿ ಕೊಡೋಣ. ಆದರೆ ತುಂಬ ವೈಯಕ್ತಿಕವಾಗಿ ನನಗೆ ಕೆಲಸನೇ ಸಿಗ್ತಾ ಇಲ್ಲ, ನಾನು ಅಷ್ಟು ದಿನ ಆಯಿತು ಇಷ್ಟು ದಿನ, ಅದೆಲ್ಲ ಬೇಡ. ದಯವಿಟ್ಟು ವೈಯಕ್ತಿಕವಾಗಿ ಏನೂ ಬೇಡ, ನಿಮಗೇನು ಬೇಕು ನೀಟಾಗಿ ಕೇಳಿ, ಸಾಧ್ಯವಾದಷ್ಟು ಸಹಾಯ ಮಾಡಲು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.